ಆಕಾಶವಾಣಿ. ಪಕ್ಷಿ ಪ್ರಪಂಚ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಶ್ರೀನಿಧಿ ಹೆಬ್ಬಾರ್.
ಎಲ್ಲರಿಗೂ ನಮಸ್ಕಾರ. ಇಂದಿನ ಪಕ್ಷಿ ಪ್ರಪಂಚ ಸಂಚಿಕೆಯಲ್ಲಿ ವಿಶೇಷವಾದ ನಮ್ಮ ನಿಮ್ಮ ಮನೆಯ ಅಂಗಳದಲ್ಲಿ ಸದಾ ನಲಿತಿರುವಂತಹ, ಖುಷಿ ಖುಷಿಯಾಗಿ ಚುರುಕಾಗಿ ಹಾರಾಡ್ತಿರುವಂತಹ ಒಂದು ಪಕ್ಷಿಯ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಅದರ ಸದ್ದನ್ನು ನಾನು ನಿಮಗೆ ಕೇಳಿಸ್ತೀನಿ. ಆ ಪಕ್ಷಿಯ ಶಬ್ದವನ್ನು ಯಾವ ಪಕ್ಷಿ ಅಂತ ನೀವು ಅಂದಾಜು ಮಾಡಬಹುದಾ, ಹುಡುಕಬಹುದಾ ಅಂತ ಒಮ್ಮೆ ನೋಡಿ. ಕೇಳಿದ್ರಲ್ಲ, ಮುದ್ದಾದ ಎಷ್ಟು ಸುಂದರವಾದ ಧ್ವನಿ. ಯಾವ ಪಕ್ಷಿ ಅಂತ ಗೊತ್ತಾಯ್ತಾ? ನೀವೆಲ್ಲ ನಿಮ್ಮ ಮನೆಗಳ ಬಳಿ ಖಂಡಿತವಾಗಿ ನೋಡಿರ್ತೀರಾ. ಆ ಪಕ್ಷಿಯ ಬಗ್ಗೆ ಇನ್ನೊಂದು ಸುಳುವನ್ನು ಕೊಟ್ಟರೆ ನೀವು ಖಂಡಿತ ಕಂಡಿರ್ತೀರಾ. ಗೂಡು ಕಟ್ಟೋದ್ರಲ್ಲಿ ಅತ್ಯಂತ ನಿಸ್ಸೀಮವಾದ ಪಕ್ಷಿ ಅಂತ ಹೇಳ್ಬೋದು. 90% ಜನರಿಗೆ ಈಗಾಗಲೇ ತಲೆಯಲ್ಲಿ ಬಂದು ಹೋಗಿದೆ ಅಂತ ಅಂದ್ಕೊಳ್ತೀನಿ. ಬೇರೆ ಯಾವುದೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗೀಜುಗ ಪಕ್ಷಿ. ಎಲ್ಲ ಕೇಳಿದಿರಲ್ಲ ಇದರ ಶಬ್ದವನ್ನು, ಇದರ ಗೂಡನ್ನು ನೋಡಿದಿರಲ್ಲ. ಆ ಥರದ ಒಂದು ವಿಶೇಷವಾದ ಪಕ್ಷಿಯ ಬಗ್ಗೆ ಇಂದಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಈ ಒಂದು ಗೀಜಗ ಪಕ್ಷಿಯನ್ನ ಬಾಯಾ ವೇವರ್ ಬರ್ಡ್ ಅಂತ ಕರೀತಾರೆ. ಬಾಯಾ ವೇವರ್ ಅನ್ನೋದು ಸಾಧಾರಣವಾಗಿ ಎಲ್ಲ ಕಡೆ ಕರೆಯುವಂತಹ ಹೆಸರು. ಇದರ ಬಿನಾಮಲ್ ನೇಮ್ ಅಂದರೆ ವೈಜ್ಞಾನಿಕವಾಗಿ ಇದನ್ನು ಕರೆಯೋದು ಪ್ಲೋಸಿಯಸ್ ಪೆಲಿಪಿನಸ್ ಅಂತ ಕರೀತಾರೆ. ಪ್ಲೋಸಿಯಸ್ ಪೆನಿಫಿಲಸ್ ಅನ್ನೋದು ಇದರ ವೈಜ್ಞಾನಿಕ ಹೆಸರು. ಸಾಧಾರಣವಾಗಿ ಈ ಪಕ್ಷಿಯನ್ನ ಗುರುತಿಸೋದು ತುಂಬ ಸುಲಭ. ಗುಬ್ಬಚ್ಚಿಯ ಗಾತ್ರದ ಪಕ್ಷಿಯಾಗಿದ್ರೂ ಸಹ ಅದೇ ಕಂದು ಬಣ್ಣದಲ್ಲಿ ಜನವರಿಯಿಂದ ಜೂನ್ವರೆಗೂ ಕಂಡುಬರುತ್ತೆ. ಜೂನ್ನಿಂದ ಮತ್ತೆ ಜನವರಿವರೆಗೂ ಇದರ ಬಣ್ಣ ಸಾಧಾರಣವಾಗಿ ಹಳದಿ ಬಣ್ಣಕ್ಕೆ ತಿರುಗಿರುತ್ತೆ. ತಲೆಯ ಮೇಲೆ, ಗದ್ದದ ಭಾಗದಲ್ಲಿ, ಎದೆಯ ಭಾಗದಲ್ಲಿ, ಹೊಟ್ಟೆಯ ಭಾಗದಲ್ಲೆಲ್ಲ ಸಂಪೂರ್ಣವಾಗಿ ಹಳದಿ ಬಣ್ಣವನ್ನು ಹೊಂದಿರುತ್ತೆ. ಸಾಧಾರಣವಾಗಿ ಇದರ ಜೀವಿತಾವಧಿ 10ರಿಂದ 15 ವರ್ಷಗಳ ಕಾಲ ಬದುಕತ್ತೆ ಅಂತ ಅನ್ನೋದು ಇಂದಿನ ತಜ್ಞರ ಅಭಿಪ್ರಾಯ. ಇದೊಂದು ಮಿಶ್ರಾಹಾರಿ ಪಕ್ಷಿ. ಸಾಧಾರಣವಾಗಿ ಬೀಜಗಳು, ಕಾಳುಗಳು ಮತ್ತು ದವಸ ಧಾನ್ಯಗಳ ಸಿಪ್ಪೆಗಳು ಇವೆಲ್ಲವನ್ನ ತಿನ್ನುತ್ತೆ. ಪ್ರಸವದ ಅವಸ್ಥೆಯಲ್ಲಿ ಕೀಟಗಳನ್ನು ಪೋಷಕಾಂಶಕ್ಕಾಗಿ ತಿನ್ನುತ್ತೆ. ಹಾಗಾಗಿ ಇದನ್ನು ಓಮ್ನಿವೋರಸ್ ಅಂತ ಕರಿತೀವಿ ಅಥವಾ ಮಿಶ್ರಾಹಾರಿ ಅಂತ ಕರಿತೀವಿ. ಇದೊಂದು ಗುಬಚಿ ಜಾತಿಯ ಪಕ್ಷಿ. ಬಲವಾದ ಕೊಕ್ಕನ್ನು ಹೊಂದಿದೆ ಮತ್ತೆ ವಿಶೇಷವಾಗಿ ಬಣ್ಣ ಬದಲಾವಣೆ ಆಗುವಂಥ ಒಂದು ವಿಶೇಷ ಸೋಜಿಗ ಇದರಲ್ಲಿದೆ. ಮತ್ತೆ ಅದಷ್ಟೇ ಅಲ್ಲದೆ ನಿಮಗೆಲ್ಲ ಗೊತ್ತಿದ್ದ ಹಾಗೆ ವಿಶೇಷವಾದ ಗೂಡು ಕಟ್ಟುವ ಕ್ರಮವನ್ನು ಹೊಂದಿದೆ. ಮತ್ತೆ ಇನ್ನೊಂದು ವಿಶೇಷ ಅಂದರೆ ಸಾಧಾರಣವಾಗಿ ಪ್ರಸವದ ಅಥವಾ ಮರಿ ಹಾಕುವಂಥ ಅಲ್ಲದ ಸಮಯದಲ್ಲಿ ಸಾಧಾರಣವಾಗಿ ಒಂದೇ ಮರದಲ್ಲಿ ಗುಂಪಾಗಿ ಕೂತು ನಿದ್ದೆ ಮಾಡುತ್ತೆ. ಸಾಧಾರಣವಾಗಿ ಈ ಪಕ್ಷಿಗಳು ಭಾರತ, ಬಾಂಗ್ಲಾದೇಶ, ಶ್ರೀಲಂಕಾ, ಪಾಕಿಸ್ತಾನ, ಬರ್ಮಾ ಈ ಎಲ್ಲ ಪ್ರದೇಶಗಳಲ್ಲಿ ಕಂಡುಬರುತ್ತೆ. ಗೂಡನ್ನು ಯಾವುದ್ರಲ್ಲಿ ತಯಾರಿಸುತ್ತೆ ಅಂತ ಗೊತ್ತಲ್ಲ ನಿಮಗೆ? ಗೂಡನ್ನು ಭತ್ತ ಮತ್ತು ಕಬ್ಬಿನ ಪೈರನ್ನು ನಾರನ್ನು ಸೀಳಿ ಆ ನಾರನ್ನು ತಯಾರಿಸಿ ಗೂಡನ್ನು ಕಟ್ಟೋದಕ್ಕೆ ಶುರು ಮಾಡುತ್ತೆ. ಆಹಾರವಾಗಿ ಹೇಳಿದ ಹಾಗೆ ಹುಲ್ಲಿನ ಬೀಜಗಳು, ಕಾಳುಗಳು, ಸಿರಿಧಾನ್ಯದ ಸಿಪ್ಪೆಗಳು, ಹಾಗೆ ಪ್ರೆಗ್ನೆನ್ಸಿ ಪೀರಿಯಡಲ್ಲಿ ಹೇಳಿದಾಗೆ ಮಿಡತೆ, ಚುಂಗುಳ ಅಥವಾ ಕಂಬಳಿ ಹುಳ ಗೆದ್ಲುಗಳು, ಚಿಟ್ಟೆಯ ಲಾರ್ವಾಗಳು ಇವೆಲ್ಲವನ್ನ ತಿನ್ನುತ್ತೆ. ಹಾಗೆ ಅಷ್ಟೇ ಅಲ್ಲದೆ ಈ ಒಂದು ಪೋಷಕಾಂಶಕ್ಕೋಸ್ಕರ ಕೆಲವು ಬಾರಿ ಸಣ್ಣ ಕಪ್ಪೆ ಮರಿಗಳು, ಹಾವುರಾಣಿ ಮರಿಗಳು, ಬಸವನ ಹುಳು, ಶಂಕದ ಹುಳು ಇಂಥದನ್ನೆಲ್ಲ ತಿನ್ನುತ್ತೆ. ಇದರ ಒಂದು ವಿಶೇಷವಾದ ಸಂಗತಿಯನ್ನು ನಾನು ನಿಮ್ಗೆ ಹೇಳಬೇಕು ಅಂತ ಬಯಸ್ತೀನಿ. ಇದೆಲ್ಲ ಜೀವನದ ಕ್ರಮ ಏನೇನೆಲ್ಲ ಆಗುತ್ತೆ ಅನ್ನೋದು ತಿಳ್ಕೊಂಡ್ರಿ. ವಿಶೇಷವಾದ ಸಂಗತಿ ಏನು ಅಂದರೆ, ಈ ಪಕ್ಷಿ ಬಣ್ಣವನ್ನು ಬದಲಿಸುತ್ತೆ ಅಂತ ಹೇಳಿದೆ. ಜನವರಿಯಿಂದ ಜೂನ್ವರೆಗೂ ಗುಬ್ಬಚ್ಚಿ ಥರನೇ ಗುಬ್ಬಚ್ಚಿಯ ಬಣ್ಣದಲ್ಲೇ ಕಂದು ಬಣ್ಣದಲ್ಲಿ ಸಾಧಾರಣವಾಗಿ ಕಂಡುಬರುತ್ತೆ. ಯಾವಾಗ ಜೂನ್ನಿಂದ ಡಿಸೆಂಬರ್ವರೆಗೂ ಬಣ್ಣವನ್ನು ಬದಲಾಯಿಸುತ್ತೆ. ಮತ್ತೆ ಆ ಸಮಯದಲ್ಲಿ ನಡೆಯುವಂತಹ ಒಂದು ಮಜವಾದ ರೋಚಕವಾದ ಪ್ರಕ್ರಿಯೆಯನ್ನು ನಾನು ನಿಮ್ಗೆ ತಿಳಿಸ್ತೀನಿ. ಇದೊಂದು ಕತೆ ಅಂತಲೇ ಅಂದ್ಕೊಳ್ಳಿ, ನಿಮಗೆ ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ ತುಂಬ ಸುಲಭವಾಗಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾವಾಗ ಜೂನ್ ತಿಂಗಳು ಆರಂಭ ಆಗ್ತಿದ್ದಾಗೆ, ನಮ್ಮಲ್ಲಿ ಮಳೆಗಾಲ ಆರಂಭ ಆಗ್ತಿದ್ದಾಗೆ, ಈ ಗಂಡು ಗೀಜುಗ ಪಕ್ಷಿಗಳಲ್ಲಿ ಅದರ ಮೈ ಬಣ್ಣ ಹಳದಿ ಬಣ್ಣಕ್ಕೆ ತಿರುಗೋದಕ್ಕೆ ಶುರುವಾಗುತ್ತೆ, ಅರಿಶಿನದ ಬಣ್ಣಕ್ಕೆ ತಿರುಗೋಕ್ಕೆ ಶುರುವಾಗುತ್ತೆ. ಶುರುವಾಗ್ತಿದ್ದ ಹಾಗೆ ಹೆಣ್ಣು ಹಕ್ಕಿಗಳು ಅವನ್ನ ಗೂಡಿನಿಂದ ಹೊರಗೆ ಹಾಕ್ತವೆ. ನೀವಿನ್ನು ಗೂಡಲ್ಲಿರಬೇಡಿ, ನಿಮ್ಮ ಜೊತೆಗೆ ನಾವು ಯಾವುದೇ ಕಾರಣಕ್ಕೂ ಇರೋದಿಲ್ಲ, ನಿಮ್ಮ ಜೊತೆಗೆ ಸಂಸಾರ ಮಾಡೋದು ಸಾಕು, ಮೊಟ್ಟೆ ಇಟ್ಟು ಮರಿ ಮಾಡೋದು ಸಾಕು, ನಿಮ್ಮ ಜೊತೆಗೆ ನಾವು ಇರೋದಿಲ್ಲ ಅಂತ ಗೂಡಿನಿಂದ ಗಂಡು ಪಕ್ಷಿಗಳನ್ನು ಹೊರಗೆ ಹಾಕತ್ತೆ. ಈ ಥರ ಹಲವಾರು ಗುಂಪುಗಳಿದ್ದಂತಹ ಗಂಡು ಪಕ್ಷಿಗಳೆಲ್ಲ ಒಟ್ಟಾಗಿ ಸೇರಿ ಯಾವುದೋ ಒಂದು ಮರದ ಕೊಂಬೆ ಮೇಲೋ ಎಲೆಕ್ಟ್ರಿಕ್ ಲೈನ್ ಮೇಲೋ ಕೂತ್ಕೊಂಡು ಯೋಚನೆಯನ್ನು ಮಾಡೋಕ್ಕೆ ಶುರು ಮಾಡ್ತವೆ. ಗೂಡಿಂದ ನಮ್ಮನ್ನು ಹೊರಗೆ ಹಾಕಿದ್ರಲ್ಲ, ನಾವಿನ್ನೇನು ಮಾಡೋದು ಅನ್ನೋದು ಅದರ ಗೊಂದಲಕ್ಕೆ ಕಾರಣ ಆಗಿರುತ್ತೆ. ಆಗ ಎಲ್ಲ ಪಕ್ಷಿಗಳ ಗುಂಪಲ್ಲಿರುವಂತೆ ಆ ಪಕ್ಷಿಗಳ ಗುಂಪಲ್ಲೂ ಒಬ್ಬ ಯಜಮಾನ ಇರ್ತಾನೆ. ಅವನು ಬಂದು ಕೇಳ್ತಾನೆ, ಏನಾಯಿತು, ಯಾಕೆಲ್ಲ ಹೊರಗೆ ಬಂದು ಕೂತಿದ್ದೀರಾ ಅಂತ ಕೇಳಿದಾಗ ಈ ಗುಂಪಲ್ಲಿರುವಂತಹ ಉಳಿದ ಪಕ್ಷಿಗಳೆಲ್ಲ ಹೇಳುತ್ತೆ, ಇಲ್ಲ, ಪ್ರತಿ ವರ್ಷದ ಥರ ಈ ವರ್ಷನೂ ಕೂಡ ಹೆಣ್ಮಕ್ಳು ನಮ್ಮನ್ನು ಗೂಡಿನಿಂದ ಹೊರಗೆ ಹಾಕಿದ್ದಾರೆ, ನಮಗೇನು ಮಾಡಬೇಕು ಗೊತ್ತಾಗ್ತಿಲ್ಲ, ಹಾಗಾಗಿ ಇಲ್ಲಿ ಬಂದು ಕೂತಿದ್ದೀವಿ ಅಂತ ಆ ಪಕ್ಷಿಗಳು ಹೇಳುತ್ತೆ. ಯಜಮಾನ ಈಗಾಗಲೇ ಒಂದು 15ರಿಂದ 20 ಸರಿ ಮೊಟ್ಟೆ ಇಟ್ಟು ಮರಿ ಮಾಡಿ ಅನುಭವವನ್ನು ಹೊಂದಿರೋನು. ಹಾಗಾಗಿ ನಾನು ಮಾತಾಡ್ಕೊಂಬರ್ತೀನಿ, ನೀವು ಇಲ್ಲೇ ಕೂತಿರಿ ಅಂತ ಹೇಳಿ ಹೆಣ್ಣು ಪಕ್ಷಿಗಳ ಗೂಡಿನ ಬಳಿಗೆ ಈ ಯಜಮಾನ ಬರ್ತಾನೆ. ಬಂದು ಕೇಳ್ತಾನೆ, ಯಾಕ್ರಮ್ಮ ಇವರನ್ನೆಲ್ಲ ಹೊರಗಾಕಿದ್ರೆ, ಏನಾಯಿತು, ಏನಕ್ಕೆ ಸಮಸ್ಯೆ ಅಂತ ಕೇಳಿದಾಗ ಆ ಹೆಣ್ಣು ಪಕ್ಷಿಗಳು ಹೇಳುತ್ತೆ, ನಾನು ಮೊಟ್ಟೆ ಇಟ್ಟು ಮರಿ ಮಾಡಿದ್ದು ಸಾಕು, ಈ ಗಂಟು ಪಕ್ಷಿಗಳ ಸವಾಸನೂ ಸಾಕು, ಇನ್ಮೇಲೆ ನಾನು ಇವತ್ತಿನ ಜನರ ರೀತಿಯಲ್ಲಿ ಹೇಳಬೇಕು ಅಂದರೆ ಇಂಡಿಪೆಂಡೆಂಟಾಗಿ ಬದುಕಬೇಕು, ನನಗೆ ಗಂಡು ಪಕ್ಷಿಗಳ ಸಹವಾಸನೇ ಬೇಡ, ನಾನು ಹಾಯಾಗಿ ಒಬ್ಬಳೇ ಇರ್ತೀನಿ ಅನ್ನೋ ನಿರ್ಧಾರದಲ್ಲಿ ಯೋಚನೆಯನ್ನು ಮಾಡುತ್ತೆ, ಅದನ್ನು ಹೇಳುತ್ತೆ. ಆಗ ಈ ಯಜಮಾನ ಪಕ್ಷಿ ಇರುತ್ತಲ್ಲ, ತುಂಬ ಬುದ್ಧಿವಂತ, ಒಂದು ಬ್ರಹ್ಮಾಸ್ತ್ರವನ್ನು ಬಿಡುತ್ತೆ. ನೋಡಿ, ಆ ಭಾಗದಲ್ಲಿ ಹದ್ದುಗಳಿದೆ, ಈ ಕಡೆ ಮಾಂಸಾಹಾರಿ ಗೂಬೆಗಳಿದೆ, ಈ ಕಡೆ ಹಾವುಗಳಿದೆ, ಇವೆಲ್ಲವೂ ಕೂಡ ನಮ್ಮ ಮೊಟ್ಟೆಯನ್ನು ನಮ್ಮ ಪಕ್ಷಿಗಳನ್ನು ಕಬಳಿಸಿ ತಿಂದು ನಮ್ಮ ವಂಶವನ್ನು ನಾಶ ಮಾಡುತ್ತೆ. ನೀವು ಇದೇ ರೀತಿ ಹಠವನ್ನು ಹಿಡಿದ್ರೆ ನಮ್ಮ ಮುಂದಿನ ಜಗತ್ತಿಗೆ ನಮ್ಮ ವಂಶ ಅನ್ನೋದು ಮುಂದುವರಿಯೋದೇ ಇಲ್ಲ. ಹಾಗಾಗಿ ನೀವೊಂದ್ಸರಿ ಯೋಚನೆ ಮಾಡು, ಈ ಥರ ಆಗಬೇಕಾ ಅಥವಾ ನಮ್ಮ ವಂಶ ಮುಂದುವರಿಬೇಕಾ, ನಮ್ಮ ಧಾತು ಮುಂದುವರಿಬೇಕಾ ಅಂತ ಯಜಮಾನ ಒಂದು ವಿಶೇಷವಾದ ಪ್ರಶ್ನೆಯನ್ನು ಕೇಳುತ್ತೆ. ಕೇಳಿದಾಗ ವಿಧಿ ಇಲ್ಲದೆ ಈ ಹೆಣ್ಣು ಪಕ್ಷಿಗಳು ಒಟ್ಟಾಗಿ ಸಂಸಾರ ಮಾಡೋದಕ್ಕೆ ಒಪ್ಕೊಳ್ಳುತ್ತೆ. ಆದರೆ ಒಂದು ಷರತ್ತನ್ನು ವಿಧಿಸುತ್ತೆ.
ನನಗೆ ಅಚ್ಚುಕಟ್ಟಾಗಿರುವಂಥ ಸುಂದರವಾದ ಗೂಡನ್ನು ಕಟ್ಟಿದರೆ ಮಾತ್ರ ನಾನು ಬಂದು ಆ ಗಂಡು ಪಕ್ಷಿಯ ಜೊತೆಗೆ ಸಂಸಾರ ಮಾಡ್ತೇನೆ ಅಂತ. ಇದನ್ನು ಕೇಳಿ ಯಜಮಾನ ಪಕ್ಷಿ ಖುಷಿಯಾಗುತ್ತೆ. ಆಯಿತು, ನಾನೆಲ್ಲ ವ್ಯವಸ್ಥೆಯನ್ನು ಮಾಡಿಸ್ತೀನಿ ಅಂತೇಳಿ ಹೊರಟೋಗುತ್ತೆ. ಅಲ್ಲಿಂದ ಹೊರಟೋಗಿ ಗಂಡು ಪಕ್ಷಿಗಳು ಕೂತಿದ್ದಂತಹ ಜಾಗಕ್ಕೆ ಬಂದು ಅಲ್ಲಿ ಈ ಒಂದು ಎಲ್ಲ ಗಂಡು ಪಕ್ಷಿಗಳನ್ನು ಕುರಿತು ಹೇಳುತ್ತೆ, ಈ ಥರ ಆಯಿತು, ನೀವು ಸುಂದರವಾದ ಗೂಡನ್ನು ಕಟ್ಟಿದರೆ ಖಂಡಿತವಾಗಿ ಅವು ನಿಮ್ಮ ಜೊತೆ ಬಂದು ಸಂಸಾರ ಮಾಡುತ್ತೆ ಅಂತ. ಸಾಧಾರಣವಾಗಿ ಈ ಪಕ್ಷಿಗಳ ಒಂದು ಮರಿ ಮಾಡುವಂತಹ ಪ್ರಕ್ರಿಯೆ ಶುರುವಾಗೋದು ಚಳಿಗಾಲ ಹತ್ತತ್ರ, ಮಳೆಗಾಲ ಮುಗಿಯೋ ಕಾಲಕ್ಕೆ ಸರಿಯಾಗಿ ಶುರುವಾಗುತ್ತೆ. ಜೂನ್ ತಿಂಗಳಿಂದ ಸಾಧಾರಣ 2-3 ತಿಂಗಳು ಸಮಯ ಇರುತ್ತೆ ಇನ್ನು ಚಳಿಗಾಲ ಶುರುವಾಗೋದಕ್ಕೆ. ಆ ಸಮಯದಲ್ಲಿ ಮೊದಲನೇ ಸಾರಿ ಮೊಟ್ಟೆ ಇಟ್ಟು ಮರಿ ಮಾಡೋದಕ್ಕೆ ಪ್ರೌಢಾವಸ್ಥೆಗೆ ಬಂದಿರುವಂಥ ಗಂಡು ಪಕ್ಷಿಗಳಿರುತ್ತಲ್ಲ, ಅವಕ್ಕೆ ಗೂಡನ್ನು ಕಟ್ಟೋದಕ್ಕೆ ಬರೋದಿಲ್ಲ. ಹಾಗಾಗಿ ಸ್ನೇಹಿತರು ಮತ್ತು ಹಿರಿಯರೆಲ್ಲ ಯಾರಿರ್ತಾರೆ, ಈಗಾಗಲೇ ಗೂಡನ್ನು ಕಟ್ಟಿ ಸಂಸಾರ ಮಾಡಿ ಅನುಭವ ಇರೋರು, ಅವರನ್ನು ಕರ್ಕೊಂಡು ಬಂದು ನಾರನ್ನು ಹೇಗೆ ತರಬೇಕು, ಹೇಗೆ ಅದನ್ನು ಬೆಸುಗೆ ಹಾಕಬೇಕು, ಹೇಗೆ ಅದನ್ನು ಹೊಸಿಬೇಕು, ಒಂದಕ್ಕೊಂದೊಂದು ಪೋಣಿಸ್ಬೇಕು ಅನ್ನೋದು ಎಲ್ಲದನ್ನು ತಿಳ್ಕೊಂಡು ಅವುಗಳ ಸಹಾಯದಿಂದ 2 ತಿಂಗಳ ಅವಧಿಯಲ್ಲಿ ಒಂದು ಗೂಡನ್ನು ಕಟ್ಟಿ ಮುಗಿಸುತ್ತೆ ಹೊಸದಾಗಿ ಪ್ರೌಢಾವಸ್ಥೆಗೆ ಬಂದಿರುವಂಥ ಪಕ್ಷಿಗಳು. ಕಟ್ಟಿದ ನಂತರ ಅವು ಮಾಡುವಂಥ ಕೆಲಸ ಆ ರೆಂಬೆಯ ತುದಿಯಲ್ಲಿ ಆ ಗೂಡಿನ ಮೇಲ್ಭಾಗದಲ್ಲಿ ಕುತ್ಕೊಂಡು ಕರೆಯೋದು ಹೆಣ್ಣು ಪಕ್ಷಿಗಳನ್ನು, ನನ್ನ ಗೂಡನ್ನು ಬಂದು ನೋಡಿ, ಇಷ್ಟ ಆದರೆ ನನ್ನ ಜೊತೆಗೆ ಸಂಸಾರ ಮಾಡಿ ಅಥವಾ ನನ್ನ ಜೋಡಿಯಾಗಿ ಅಂತ ಈ ರೀತಿಯಲ್ಲಿ ಹೇಳಿ ಅದರ ಕೆಲಸವನ್ನು ಶುರು ಮಾಡುತ್ತೆ. ಆದರೆ ಎಷ್ಟು ಒಂದು ಪಕ್ಷಿಗಳ ಪ್ರಪಂಚದಲ್ಲೂ ಪೈಪೋಟಿ ಇರುತ್ತೆ ಹೆಣ್ಣಿಗಾಗಿ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ. ಈಗಾಗಲೇ ಸಂಸಾರ ಮಾಡಿ ಅನುಭವ ಇರುವಂಥ, ಗೂಡು ಕಟ್ಟಿ ಅನುಭವ ಇರುವಂಥ ಪಕ್ಷಿಗಳಿರುತ್ತಲ್ಲ, ಅವು ಹೋ ನೀನು ಆಗಲೇ ಗೂಡು ಕಟ್ಟಿ ಕರಿತಾ ಇದೆಯಲ್ಲ, ನಮ್ಮ ಸಹಾಯವನ್ನೇ ತಗೊಂಡು ನಾನು ನಿನಗಿಂತ ಚೆನ್ನಾಗಿರೋ ಗೂಡನ್ನು ನಿರ್ಮಿಸ್ತೀನಿ ಅಂತ ಯೋಚನೆ ಮಾಡಿ, ನೀನು ಸಿಂಗಲ್ ಬೆಡ್ರೂಮ್ ಮನೆ ಕಟ್ಸಿದ್ಯಾ, ನಾನು ಡಬಲ್ ಬೆಡ್ರೂಮ್ ಮನೆ ಕಟ್ಸ್ತೀನಿ ಅಂತ ಯೋಚನೆ ಮಾಡಿ, ತಮಾಷೆ ಅಲ್ಲ, ನಿಜವಾಗ್ಲೂ ಕೂಡ ಕೇವಲ 1 ತಿಂಗಳ ಅವಧಿಯಲ್ಲಿ 2 ಬೆಡ್ರೂಮ್ ಅಂದರೆ 2 ದ್ವಾರಗಳಿರುವಂಥ 2 ಪೋರ್ಷನ್ ಇರುವಂಥ ಗೂಡನ್ನು ತಯಾರಿಸುತ್ತೆ. ಆಗ ಗೂಡಿನ ತುದಿಯಲ್ಲಿ ಇದು ಕೂತ್ಕೊಂಡಿರುತ್ತೆ ನೋಡಿ, ಅವನ ಹತ್ರ ಹೋದರೆ ಒಂದು ಸಿಂಗಲ್ ಬೆಡ್ರೂಮ್, ನನ್ನ ಹತ್ರ ಡಬಲ್ ಬೆಡ್ರೂಮ್ ಇದೆ, ಯಾರು ಬರ್ತೀರಾ ಬನ್ನಿ ಅಂತ ಕರಿತಾ ಇರುತ್ತೆ, ಕೂತ್ಕೊಂಡು ಕಾಲ್ ಮಾಡ್ತಾ ಇರುತ್ತೆ. ಇವನಿಗಿಂತ ಸ್ವಲ್ಪ ಸೀನಿಯರ್ ಒಬ್ಬ ಇರ್ತಾನೆ, ಅವನು ಬರ್ತಾನೆ, ಹೋ ನೀವು ಡಬಲ್ ಬೆಡ್ರೂಮ್ ಮನೆ ಕಟ್ಸಿರ, 2 ಪೋರ್ಷನ್ ಇರುವಂಥ ಗೂಡನ್ನು ಕಟ್ಟಿದ್ಯಲ್ಲ, ನಾನು ಅದಕ್ಕಿಂತ ಸುಂದರವಾಗಿರೋದನ್ನ ನಿರ್ಮಿಸ್ತೀನಿ ಅಂತ ಹೇಳಿ 2 ಪೋರ್ಷನ್ ಜೊತೆಗೆ ಒಳಗಡೆ ಹಾಸಿಗೆ, ಹಾಸಿಗೆ ಮೇಲೆ ಹೂವಿರುವಂಥ ಒಂದು ವ್ಯವಸ್ಥೆಯನ್ನು ಮಾಡುತ್ತೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಯಾಕೆ ಹಾಸಿಗೆ ಬೇಕು, ಯಾಕೆ ಹೂವು ಬೇಕು ಅಂತ. ಈ ಪಕ್ಷಿಗೆ ಅನುಭವ ಇರುತ್ತೆ, ಅನುಭವ ಇರೋದ್ರಿಂದ ಗೊತ್ತಿರುತ್ತೆ. ಹೆಣ್ಣು ಪಕ್ಷಿ ಮೊಟ್ಟೆ ಇಟ್ಟು ತಕ್ಷಣ ಅದಕ್ಕೆ ನಿಂತ್ಕೊಳ್ಳೋದು ಕೂಡ ಶಕ್ತಿ ಇರೋದಿಲ್ಲ. ಅಂತಹ ಸಮಯದಲ್ಲಿ ಕೆಲವು ಹೂವಿನ ದಳಗಳು, ಹೂವಿನ ಮಕರಂದ ಇಂಥವನ್ನು ಉಪಯೋಗಿಸ್ಕೊಂಡು ಅದಕ್ಕೆ ಪೋಷಕಾಂಶವನ್ನು ಕೊಟ್ಟು ಶಕ್ತಿಯನ್ನು ಕೊಡುತ್ತೆ. ಹಾಗಾಗಿ ಈ ಅನುಭವ ಇರುವಂತಹ ಪಕ್ಷಿ ಇದನ್ನೆಲ್ಲ ಆಗಲೇ ಗೂಡಿಗೆ ತಂದಿಟ್ಟಿರುತ್ತೆ, ಅದು ಮೊಟ್ಟೆ ಇಟ್ಟು ಮರಿ ಮಾಡುವಂತಹ ಸಂದರ್ಭದಲ್ಲಿ. ಹಾಗಾಗಿ ನೋಡಿ, ಆ ಕಡೆ ಹೋದರೆ ಸಿಂಗಲ್ ಪೋರ್ಷನ್ ಇದೆ, ಈ ಕಡೆ ಡಬಲ್ ಪೋರ್ಷನ್ ಅಥವಾ 2 ಬೆಡ್ರೂಮ್ ಇದೆ. ನನ್ನ ಹತ್ರ ಡಬಲ್ ಬೆಡ್ರೂಮು ವಿತ್ ಈ ಥರದ ಹಾಸಿಗೆ ಮತ್ತು ಹೂವಿದೆ. ಇವರೆಲ್ಲರಿಗಿಂತ ಒಬ್ಬ ಸೂಪರ್ ಸೀನಿಯರ್ ಇರ್ತಾನೆ, ನಾನು ಆಗಲೇ ಹೇಳಿದ್ನಲ್ಲ, ಆ ಥರದ ಒಬ್ಬ ಯಜಮಾನ ಇರ್ತಾನೆ. ಆ ಪಕ್ಷಿ ಎಷ್ಟು ಬುದ್ಧಿವಂತ ಅಂದರೆ, ನೀವೆಲ್ಲ ಈ ಥರದ್ದೆಲ್ಲ ವ್ಯವಸ್ಥೆ ಮಾಡಿ ಕರೀತಾ ಇದ್ದೀರಲ್ಲ, ನಾನು ಮಾಡ್ತೀನಿ ನೋಡಿ ಈಗ ಅಂತ ಕೇವಲ ಒಂದು 3-4 ದಿವಸದಲ್ಲಿ ಒಂದು ಸುಂದರವಾದ ಗೂಡನ್ನು ತಯಾರಿಸೋ ಶಕ್ತಿ ಅದಕ್ಕಿರುತ್ತೆ, ಅಷ್ಟು ಅನುಭವವನ್ನು ಹೊಂದಿರುತ್ತೆ. 2 ಪೋರ್ಷನ್ ಗೂಡು, ಒಳಗಡೆ ಹಾಸಿಗೆ, ಹಾಸಿಗೆ ಜೊತೆಗೆ ಪೋಷಕಾಂಶಕ್ಕೆ ಬೇಕಾದಂಥ ಹೂವು, ಜೊತೆಗೆ ಒಳಗಡೆ ಲೈಟಿಂಗ್ ವ್ಯವಸ್ಥೆ ವಿತ್ ACಯನ್ನು ಕೊಡ್ತೀವಿ ಅಂತ ಹೇಳುತ್ತೆ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಹೇಗಪ್ಪ AC ಕೊಡುತ್ತೆ ಅಂತ, ಹೇಗಪ್ಪ ಲೈಟ್ ಕೊಡುತ್ತೆ ಅಂತ ಆಶ್ಚರ್ಯ ಆಗ್ಬೋದು. ಬೇಸಿಗೆ ಕಾಲದಲ್ಲಿ ಮರಿಗಳು ಒಳಗಡೆ ಇದ್ದಂತಹ ಸಂದರ್ಭದಲ್ಲಿ ಸೆಕೆ ಆಗುತ್ತಲ್ಲ, ಹಾಗಾಗಿ ಈ ಪಕ್ಷಿಗಳು ಹತ್ತಿರದಲ್ಲಿರುವಂತಹ ನೀರಿನ ಕೊಳಕ್ಕೆ ಧುಮುಕಿ ಆ ನೀರನ್ನು ಮೈಮೇಲೆ ಲೇಪಿಸ್ಕೊಂಡು ಬಂದು ಆ ಗೂಡಿನ ಸುತ್ತ ಬರ್ರ ಅಂತ ಹಾರತ್ತೆ. ಇದರಿಂದ ಮೈಗೆ ಅಂಟಿದಂತಹ ನೀರಷ್ಟು ಆ ಗೂಡಿನ ಮೇಲೆ ಹೋಗಿ ಕೂರುತ್ತೆ. ಅದರಿಂದ ಬೀಸುವಂಥ ಗಾಳಿಗೆ ಗೂಡು ತಂಪಾಗಿರುತ್ತೆ. ಈ ಥರದೊಂದು ಪ್ರಕ್ರಿಯೆಯನ್ನು ನಾನು ಮಾಡ್ಕೊಡ್ತೀನಿ. ಲೈಟಿಂಗ್ ಹೇಗೆ ಕೊಡುತ್ತೆ ಅಂತ ಕೇಳ್ಬೋದು. ನಮ್ಮ ಚಳಿಗಾಲದಲ್ಲಿ ಸಾಧಾರಣವಾಗಿ ನಮ್ಮ ಈ ಪಶ್ಚಿಮ ಘಟ್ಟ ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ಕಾಣುವಂತಹ ಮಿಂಚು ಹುಳಗಳು ಅಥವಾ ಮಿಣುಕು ಹುಳ ನಿಮಗೆಲ್ಲ ಗೊತ್ತೇ ಇದೆ. ಆ ಹುಳವನ್ನು ತಂದು ರೆಕ್ಕೆಯನ್ನು ಕತ್ತರಿಸಿ ಗೂಡಲ್ಲಿ ಸಿಕ್ಸತ್ತೆ. ಬೆಳಕು ಬೇಕಲ್ಲ, ಬೆಳಕನ್ನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಈಗ ಹೇಳಪ್ಪ, ನೀನು ಯಾವ ಪಕ್ಷಿ ಜೊತೆಗೆ ಹೋಗಿ ಸಂಸಾರ ಮಾಡ್ತೀಯಾ ಅಂತ ಹೆಣ್ಣು ಪಕ್ಷಿಗಳಿಗೆ ಪ್ರಶ್ನೆಯನ್ನು ಕೇಳುವಂತಹ ಕೆಲಸವನ್ನು ಈ ಒಂದು ಗಂಡು ಪಕ್ಷಿಗಳು ಮಾಡುತ್ತೆ. ಇಂಥ ಸುಂದರವಾದ ಜೀವನ ಶೈಲಿಯನ್ನು ನಮ್ಮ ವಿಶೇಷವಾದ ಗೀಜಗ ಪಕ್ಷಿಗಳು ಹೊಂದಿರುತ್ತೆ. ಎಷ್ಟು ವಿಶೇಷವಾದ ಪಕ್ಷಿಗಳು ಅಂದರೆ ಇದರ ಜೀವನ ಕ್ರಮ ಒಂದೇ ಅಲ್ಲದೆ ಹಲವಾರು ನಮ್ಮ ರೈತರ ಬೆಳೆಗಳಿಗೆ ತೊಂದರೆ ಕೊಡುವಂತಹ ಕೀಟಗಳನ್ನು ತಿಂದು ಈ ಗೀಜಗ ಪಕ್ಷಿಗಳು ಅವರಿಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಗೊತ್ತೋ ಗೊತ್ತಿಲ್ಲದೇನೋ ಅವರು ಕೀಟನಾಶಕಗಳನ್ನು ಉಪಯೋಗಿಸೋದಕ್ಕಿಂತ ಹೆಚ್ಚಿನ ಶ್ರಮವನ್ನು ತಾನು ತಗೊಂಡು ಅದನ್ನು ಹುಳಗಳನ್ನು ತಿಂದು ಅವರಿಗೆ ಅನುಕೂಲವನ್ನು ಮಾಡಿಕೊಡುವಂತಹ ಕೆಲಸವನ್ನು ನಮ್ಮ ಗೀಜಗ ಪಕ್ಷಿಗಳು ಮಾಡುತ್ತೆ. ಹಾಗಾಗಿ ಇಂಥ ಒಂದು ಗೀಜಗ ಪಕ್ಷಿಗಳನ್ನು ನಾವು ಖಂಡಿತ ನೆನೆಸ್ಬೇಕಲ್ವಾ? ಖಂಡಿತ ಹೌದು. ಇನ್ನೊಂದು ವಿಷಯ ಹೇಳೋದು ಬಾಕಿ ಇದೆ. ಈ ಗೀಜಗ ಪಕ್ಷಿಗಳು ಸಾಧಾರಣವಾಗಿ ಮೊದಲ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಪಾಲಿಗಾಮಸ್ ಅಂತ ಕರಿತೀವಿ, ಹಲವಾರು ಸಂಗಾತಿಗಳ ಜೊತೆಗೆ ಬದುಕುವಂಥ ಜೀವನ ಶೈಲಿ. ನೀವು ಕೇಳ್ಬೋದು ವಾಪಸ್ ಬಂದು, ಯಾಕೆ ಆ ಪಕ್ಷಿಗಳು ಒಂದೇ ಸಂಗಾತಿ ಜೊತೆ ಬದುಕತ್ತೆ, ಇದ್ಯಾಕೆ ಹಲವಾರು ಸಂಗಾತಿಗಳ ಜೊತೆ ಬದುಕತ್ತೆ ಅಂತ ಅಂದಾಗ, ಅವುಗಳಲ್ಲಿ ನಮಗೆ ಹೇಗೆ ಹೊಟ್ಟೆ ಕಿಚ್ಚು, ಅಸೂಯೆ, ದ್ವೇಷ ಭಾವನೆ, ಪ್ರೀತಿ ಎಲ್ಲ ಇದೆಯೋ ಈ ಪಕ್ಷಿಗಳಲ್ಲೂ ಆ ಥರದ ಸ್ವಭಾವಗಳಿದೆ. ಗೀಜ್ಗ ಪಕ್ಷಿ, ಗಂಡು ಪಕ್ಷಿ ಸಾಧಾರಣವಾಗಿ ನಾನು ಏಕಪತ್ನಿ ವ್ರತಸ್ಥನಾಗಿರ್ತೀನಿ ಅಥವಾ ಒಂದೇ ಸಂಗಾತಿಯ ಜೊತೆ ಜೀವನ ನಡೆಸ್ತೀನಿ ಅಂತ ಅನ್ನೋದಾದರೆ, ಉಳಿದಂತಹ ಒಂದು ಪಕ್ಷಿಗೆ ಸಾಧಾರಣವಾಗಿ ಅವುಗಳ ರೇಷಿಯೋ ಹೇಗಿರುತ್ತೆ ಅಂದರೆ 1:6 ಇರುತ್ತೆ. ಒಂದು ಪಕ್ಷಿಗೆ 6 ಹೆಣ್ಣು ಹಕ್ಕಿಗಳಿರುತ್ತೆ. ಈಗ ಒಂದ್ರ ಜೊತೆಗೆ ಮಾತ್ರ ಜೀವನ ನಡೆಸ್ತೀನಿ ಅಂತಂದಾಗ ಇನ್ನು 5 ಪಕ್ಷಿಗಳು ಹಾಗೆ ಉಳಿಯುತ್ತೆ. ಆಗ ಅವುಗಳಲ್ಲಿ ದ್ವೇಷ ಭಾವನೆ ಬರುತ್ತೆ. ಇವತ್ತಿನ ಜನರ ರೀತಿಯಲ್ಲಿ ಹೇಳಬೇಕು ಅಂದರೆ, ಯಾಕಪ್ಪ ನೀನು ಅವಳನ್ನ ಮದುವೆ ಮಾಡ್ಕೊಂಡೆ ಅಂತ ಕೇಳಿದರೆ, ಅವಳೊಬ್ಬಳೇ ಮಾತ್ರ ಚೆನ್ನಾಗಿಲ್ಲ, ನಾನು ಚೆನ್ನಾಗಿರ್ಲಿಲ್ವಾ ಅನ್ನುವಂಥ ಪ್ರಶ್ನೆಗಳೆಲ್ಲ ಈ ಹೆಣ್ಣು ಹಕ್ಕಿಗಳು ಕೇಳಿರ್ಬೋದು ಬಹುಶಃ. ಹಾಗಾಗಿ ಆ ಥರ ದ್ವೇಷಭಾವನೆ ಬರಬಾರ್ದು. ದ್ವೇಷಭಾವನೆ ಬಂದರೆ ಮುಂದೆ ಏನಾಗುತ್ತೆ ಅಂದರೆ, ಮುಂದಿನ ದಿನಗಳಲ್ಲಿ ಅವುಗಳ ಮೊಟ್ಟೆಗಳನ್ನು ಸಾಯಿಸೋದು, ಅವುಗಳ ಮರಿಗಳನ್ನು ಸಾಯಿಸುವಂತಹ ಪ್ರಕ್ರಿಯೆಯನ್ನು ಅಥವಾ ಅವುಗಳ ಹೆಣ್ಣನ್ನು ಸಾಯಿಸುವಂಥ ಪ್ರಕ್ರಿಯೆಯನ್ನು ಈ ಬೇರೆ ಹೆಣ್ಣು ಹಕ್ಕಿಗಳು, ಸೇರದೇ ಇರುವಂಥ ಹೆಣ್ಣು ಹಕ್ಕಿಗಳು ಮಾಡ್ತವೆ ಅನ್ನೋ ಉದ್ದೇಶದಿಂದ ಇವುಗಳಲ್ಲಿ ಈ ಒಂದು ಹಲವಾರು ಜೀವನ ಸಂಗಾತಿಗಳನ್ನು ಆರಿಸ್ಕೊಳ್ಳುವಂಥ ಕ್ರಮ ಬಂದಿದೆ ಅಂದರೆ ಖಂಡಿತ ತಪ್ಪಾಗಲ್ಲ. ಈ ಥರದ ಒಂದು ವಿಶೇಷವಾದ ಪ್ರಕ್ರಿಯೆಯನ್ನು ನಮ್ಮ ಗೀಜುಗ ಪಕ್ಷಿಗಳೊಂದಿದೆ. ಗೀಜುಗವನ್ನು ನೋಡಿದಾಗ ಈ ಎಲ್ಲ ಒಂದು ಜೀವನ ಚಕ್ರ ನಿಮ್ಗೆ ಅರ್ಥ ಆಗಬೇಕು. ನಿಮ್ಮ ಮಕ್ಕಳಿಗೂ ಕೂಡ ಇದನ್ನು ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಇಂದಿನ ಸಂಚಿಕೆಯನ್ನು ಮುಗಿಸೋಣ. ಧನ್ಯವಾದಗಳು. ಇದು ನಿಮ್ಮ ಪ್ರೀತಿಯ ಶ್ರೀನಿಧಿ ಹೆಬ್ಬಾರ್.
ಪಕ್ಷಿ ಪ್ರಪಂಚ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಶ್ರೀನಿಧಿ ಹೆಬ್ಬಾರ್. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್. ಸಹಕಾರ ಅಶ್ವಿನಿ, ಸವಿತಾ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂದಿತು.